ನಮ್ಗೆ ಯಾರಾದ್ರು ಹೇಳಿ, ಇನ್ನೊಬ್ರು ಮತ್ತೊಬ್ರು.
ಸರಿ.
ಪಾಪ ಅಂತದೆಲ್ಲ ಮಾಡಬಾರ್ದು.
ನೀನ್ ಹೇಳ್ಬೇಕು ತಾನೇ ನೀನ್.
ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome or welcome back to my YouTube channel. So guys, ಇವತ್ತಿನ ವ್ಲಾಗು ತಮ್ಮಲ್ಲಿ ನೋಡಿದ್ರ ನಾವು ಅಮ್ಮಂಗೆ prank ಮಾಡ್ತಾಯಿದ್ದೀನಿ, ನಂಗೆ ಆಕ್ಸಿಡೆಂಟ್ ಆಗಿದೆ ಅಂತ. ಸೊ ಅದಕ್ಕೇ ಅದಕ್ಕೆ ಏನು ಬೇಕು ಐಟಮ್ಸ್ ತೊಗೊಂಡೋಗಿ ಬಂದೀನಿ ಇಲ್ಲಿ ಮೆಡಿಕಲ್ ಹತ್ರ. ಈ ಆಕ್ಸಿಡೆಂಟ್ ಆದರೆ ಏನು ಯೂಸ್ ಮಾಡ್ತಾರೆ?
ಏನೇನು ಯೂಸ್ ಮಾಡ್ತಾರೆ ಅಂದರೆ
ಅಲ್ಲ, ಆಕ್ಸಿಡೆಂಟ್ ಆದರೆ ಏನು ಜಾಸ್ತಿ ಯೂಸ್ ಮಾಡೋದು? ಒಂದು ಕೊಡಿ ಕೊಡಿ ಬೇಗ ಕೊಡಿ, ಒಂದು prank ಮಾಡಬೇಕು.
ಆಮೇಲೆ
Thank you thank you.
ಅವನು ಇಲ್ಲೇ ಅಲ್ವ ಇರೋದು.
Okay bye, ಹಾಗೆ ಪೇಮೆಂಟು. ಸೊ ಗೈಸ್, ಸೊ ಕೊಟ್ಟಿದ್ದಾರೆ ಇವಾಗ ಬ್ಯಾಂಡೇಜ್ ಗಿಂಡೇಜ್ ತೊಗೊಂಡಿದ್ದೀನಿ. ಬನ್ನಿ ಕಾರ್ತಿಕ್ ಮನೆಗೆ ಹೋಗ್ಬಿಟ್ಟು ಇದನ್ನ ಹಾಕೊಂಡು ಹೋಗೋಣ. ಇದು ರಕ್ತ ಬರೋದಕ್ಕೆ ಸಾಸ್ ತೊಗೊಬೇಕು. ಕೆಚಪ್ಪು ಬ್ಯಾನ್ ಬೇರೆ ಆಗ್ಬಿಟ್ಟಿದೆ, ನೋಡೋಣ ಬನ್ನಿ ಕೆಚಪ್ ಕೇಳೋಣ ಹೋಗ್ಬಿಟ್ಟು ಬೇಕ್ರಿ. ಗೈಸ್, ಕೆಚಪ್ಪು ಬ್ಯಾನ್ ಆಗಿದೆ ಅಂತೆ, ಸಿಗಲ್ಲಂತೆ ಕೆಚಪ್ಪು. ಸೊ ಅದಕ್ಕೆ ತಲೆ ಓಡಿಸಿ ಹೋಗಿ ನಾನು ಕುಂಕುಮದಲ್ಲಿ ಬ್ಲಡ್ ಮಾಡ್ಕೋತೀನಿ. ಬನ್ನಿ ಹೋಗೋಣ. ಮತ್ತೆ ಹೇಳ guys, Varun bro good morning bro ಅಂತವನೆ. ಇವಾಗ ಗುಡ್ ಮಾರ್ನಿಂಗ ನಿನಗೆ? ಗಾಯ್ಸ್, ಈಗ ಕಾರ್ತಿಕ್ ಮನೆಗೆ ಬಂದಿದ್ದೀನಿ. ಇವಾಗ ಇಲ್ಲಿಂದ ನನ್ನ ಗೇಮ್ ಶುರು, prank ಮಾಡೋ ಆಟ ಶುರು ಆಗುತ್ತೆ. ಇಲ್ಲಿ ಫಸ್ಟು ಎಲ್ಲ ಹಚ್ಕೊಳ್ಳೋಣ. ಆಯ್ ಕಾರ್ತಿಕ್, ಏನೋ ನಾನು ಓದ್ಲಾಗಲೂ ಸೇಮ್ ಶರ್ಟ್ ಹಾಕೊಂಡಿದ್ದೆ. ನನ್ನ ಶರ್ಟ್ ಅಂದ್ರೆ ನಿಂಗೆ ಅಷ್ಟು ಇಷ್ಟನಾ?
ಇವತ್ತೇ ಹಾಕೊಂಡಿದ್ದು ಜಸ್ಟ್
ಗೈಸ್ ನೋಡಿ ಗೈಸ್, ನಾನು ಒಂದ್ಸಲಿ ಕೊಟ್ಟಿದ್ದೀನಿ ಶರ್ಟ್ ಹಾಕೋ ಅಂತ, ಅವನು ಅವತ್ತಿಂದ ಇದೇ ಶರ್ಟ್ ಹಾಕೊಂಡು ಓಡಾಡ್ತವನೆ.
ಇವತ್ತೇ ಹಾಕೊಂಡಿದ್ದೀನಿ ಶರ್ಟು.
ನನ್ನ ಮೇಲೆ ಲವ್ ಇದೆ ನೋಡಿ ಗೈಸ್. ಹಿಂಗೆ ಬಾರ ಮಚ್ಚ ಬೇಗ ಮಚ್ಚ, ಇವಾಗ ಇದು ಇದ್ಬೇಕು ನನಗೆ. ಇವಾಗ ಕುಂಕುಮನ ಬೇಕು, ಕುಂಕುಮ ಬೇಕು, ಸಾಕು.
ಕುಂಕುಮ ನೀನು ಫುಲ್ಲು ಮೇಕಪ್, ನಮ್ಮಮ್ಮ ಒಳ್ಳೆ ಮೇಕಪ್ ಆರ್ಟಿಸ್ಟು.
ಕುಂಕುಮ ಮತ್ತು ನೀರು ಅವೆರಡು ತಗೊಂಬ ಹೇಳ್ತೀನಿ. ಹಾಯ್ ಆಂಟಿ, ಚೆನ್ನಾಗಿದ್ದೀರಾ?
ಆಯ್. ಹ್ಮ್ ಎಲ್ಲಿ ಕಾಣಿಸ್ತಾನೆ ಇಲ್ಲ ನಡುವೆ.
prank ಮಾಡ್ದೆ ಆಂಟಿ. ಈ ನಡುವೆ ಸ್ವಲ್ಪ ಬ್ಯುಸಿ ಆಂಟಿ, ಅಲ್ಲಿ ಇಲ್ಲಿ ಶೂಟ್ ಗೀಟು ಇರುತ್ತಲ್ಲ.
ಹ್ಮ್ ಹ್ಮ್
ಒಳ್ಳೆ prank ಮಾಡ್ತೇನೆ ನಾವು ಅಮ್ಮನಿಗೆ, ನೋಡೋಣ ಇರಿ.
ಪಾಪ ಅಂತದೆಲ್ಲ ಮಾಡಬಾರ್ದು.
ನಮ್ಮಮ್ಮ ಏನ್ ಹೇಳ್ತಾರೆ ಗೊತ್ತಾ,
ಹ್ಮ್
ಓ
ಅವ್ರ ಅವ್ರ ಅಮ್ಮಂಗೆ ಅವ್ರ ಅಮ್ಮಂಗೆ ನಾನೇ ನಾನೇ ಫೋನ್ ಮಾಡ್ಬಿಟ್ಟು ನಾನೇ ಹೇಳ್ತೀನಿ prank
ನಾನಾದ್ರೆ ಹಾರ್ಟ್ ಫೇಲ್ ಆಗಿ ಹೊರ್ಟೋಗ್ಬಿಡ್ತೀನಿ, ಅವ್ರ ಅಮ್ಮಂಗೆ ಫೋನ್ ಮಾಡಿ ಹೇಳ್ಬಿಡ್ತೀನಿ.
ಅಯ್ಯೋ ಬೇಡ ಆಂಟಿ, ವಿಡಿಯೋ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ ಆಮೇಲೆ.
ಮಾಡ್ತೀನಿ.
ನೋಡೋಣ ಸುಮ್ಮನೆ ನಮ್ಮ ಯಾವ ಥರ ಭಯ ಬೀಳ್ತಾರೆ ಅಂತ.
ಹ್ಮ್ ಜಾಸ್ತಿ ಹಾಕೊಂಬೇಡ, ಸ್ವಲ್ಪ ಹಾಕು.
ಚೂರು ಹಾಕೋತೀನಿ ಇಲ್ಲಿಗೆ, ತಲೆಗೆ ಒಂಚೂರು, ಕೈಗೆ ಕೈ ಮುರಿದೋಗಿರೋ ಥರ ಒಂದು ಹಾಕೊಂಡ್ಬಿಡ್ತೀನಿ.
ಹ್ಮ್ ನೀನ್ ಬೈಕಾಗ ಹೋಗಿಲ್ಲ ಏನಿಲ್ಲ, ಕಾರಲ್ಲಿ ಹೋದ್ರೆ ಹೆಂಗ
ಗೊತ್ತಾಗತ್ತೆ ನಮ್ಮ ಅಮ್ಮಂಗೆ, ಹೇಳ್ತೀನಿ ಸುಮ್ಮನೆ ಹಿಂಗೆ ಆಕ್ಸಿ ಆಕ್ಸಿಡೆಂಟ್ ಆಗೋಯ್ತು ಕಣಮ್ಮ ಆಚೆ ಹೋಗ್ಬೇಕಾರೆ ಅಂತ.
ಹೋಗಿಲ್ಲ ಅಲ್ಲಿ
ನೋಡೋಣ ನಮ್ಮ ಅಮ್ಮನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ
ಹಾಕೊಂಡು ಚಚ್ತಾರೆ ತಗೋ.
ನೋಡೋಣ. ಇದೀಗ ರೆಡಿ ಆಗ್ತೀನಿ ಇವಾಗ.
ಹ್ಮ್ ಹಿಂಗೊಂದ್ ಎರಡ್ ಸಲ ಹಾಕ್ಬೇಕಲ್ಲ.
ಕೊಟ್ಟೆ ಹ್ಞೂ ಇಲ್ಲೇ ಫಸ್ಟ್ ಕಾಟನ್ ಹಾಕಿ ಆಂಟಿ,
ಹ್ಮ್ ಅಲ್ಲ ಅಲ್ಲ, ಇದು ನೋಡ್ತಾ ಇದ್ದೀನಿ
ತಗೋ ಕಾಟನು.
ಕೊಡಿ.
ಹೆಂಗ ಹಾಕೋದು ಅಂತ. ಹ್ಮ್ ಏಯ್ ನೋಡ್ಬಿಟ್ಟು ಭಯ ಬೀಳಲ್ಲ.
ನ್ಯಾಚುರಲ್ ಆಗಿರ್ಬೇಕು. ಏ ಭಯ ಬಿಡಲ್ಲ ಆಂಟಿ, ಸುಮ್ಮನೆ prank ಅಂದ್ಬಿಡ್ತೀನಿ ನಾವು ಲಾಸ್ಟಲ್ಲಿ. ಕಿತ್ಕೊಂಡು ತೋರಿಸ್ತೀನಿ prank ಅಂತ.
ಸೊ ಅಂಥವೆಲ್ಲ ಮಾಡಬಾರ್ದಪ್ಪ.
ಏನಂತ
ಹಿಂದೆ ಯಾರನ್ನ ಫೋನ್ ಕಳ್ದೋಯ್ತು ಹಂಗೆ ಹೇಳ್ಬೇಕು.
ಏನು ವಿಡಿಯೋ ಮಜಾ ಇರುತ್ತೆ. ಫೋನ್ ಕಲ್ದೈತಂದ್ರೆ ನಮ್ಮ ಅಮ್ಮ ಹೋಗ್ಲಿ ಬಿಡು ಇನ್ನೊಂದು ಫೋನ್ ತಗೊಂಡ್ಬಿಡ್ತಾರೆ.
ಹ್ಞೂ
ಈ ಥರ ಮಾಡ್ರೆ ಒಂಥರ ಮಜಾ ಇರುತ್ತೆ.
ಅದೇ ತುಂಬ ಭಯಂಕರವಾಗಿ ಬೇಡ, ಏನೋ
ನಾರ್ಮಲ್ ಆಗಿ
ಹ್ಮ್ ಸ್ವಲ್ಪ.
ಒಂದು ಸ್ವಲ್ಪ ಮೀಡಿಯಮು
ಹಿಂಗಾಗಿತ್ತು ಕಣಮ್ಮ ಅಂತ ಅಂದ್ಬಿಟ್ಟು ಹೋಗ್ತೀನಿ. ಸಾಕಲ್ಲ ಆಂಟಿ ಕಾಟನ್ ಇಷ್ಟು.
ಹ್ಮ್
ಫಸ್ಟ್ ಟೈಮ್ ಈ ಥರ ಮಾಡ್ತಿರೋದು ನಾನು.
ಹಂಗೆಲ್ಲ ಮಾಡಬಾರ್ದಪ್ಪ, ನನಗಂತೂ ಇಷ್ಟ ಇಲ್ಲ.
ಟಚ್ ಟಚ್ ಏನೋ ಆಗ್ಬಾರ್ದು ಹಂಗೆ ನನಗೆ, ಅದು ಸುಮ್ಮನೆ ಮಾಡ್ತಾ ಇದೀನಿ.
ಏ ಇಂಥವೆಲ್ಲ ಮಾಡಬಾರ್ದು.
ಮೈನರಾಗಿ ಮಾಡಿದ್ರೆ ಏನಾಗಲ್ಲಮ್ಮ.
ಹ್ಮ್ ಸುಮ್ಮನೆ ಇರೋ.
ಎಲ್ಲ ಜನಗಳು ಹಂಗೆಲ್ಲ ಕೇಳ್ತಿದ್ರ ಆಂಟಿ.
ಹಿಂಗೆ ಬಿದ್ದಾಗ ಎಲ್ಲಿ ಹಿಂಗ ಹಿಂಗೆಲ್ಲ.
ಹಾಂ, ಇಲ್ಲಿ ಬಿದ್ದಾಗ ಇಲ್ಲೇ ಬಿತ್ತು ನನಗೆ.
ನಾನು ಸೆವೆನ್ ಸೈಡ್ ಒಂದ್ಸಲಿ ಬಿದ್ದಿದ್ದೆ, ಅವಾಗೇ ಲಾಸ್ಟು.
ಪಾಪ ಅನ್ಸ್ತದ, ನನಗೆ ಬೇಜಾರಾಗ್ತದೆ ಹಿಂಗ್ ನೋಡಕ.
ನಾವು ಅಮ್ಮ ಸಡನ್ನಾಗಿ ಶಾಕ್ ಆಗ್ಬಿಡ್ತಾರೆ ನಮ್ಮಮ್ಮ. ಒಂಚೂರು ಒಂಚೂರು ಬ್ಲಡ್ ಹಾಕ್ಬಿಟ್ರೆ ಸಾಕಿಲ್ಲ ಕರೆಕ್ಟಾಗಿ. ಇವಾಗ ಆಂಟಿ ಇನ್ನೂ ಒಂದು ಪ್ರಾಪರ್ಟಿ ತೊಗೊಂಬಂದಾರೆ ನನಗೋಸ್ಕರ. ಇದು ಕೈ ಹಾಕೊಳ್ಳೋದು ತೊಗೊಂಬಂದಿದ್ದಾರೆ, ಇದನ್ನ ಹಾಕೊಳ್ಳೋಣ. ಗಾಯ್ಸ್ ಫೈನಲಿ ಫೈನಲಿ ರೆಡಿ ಆಗಿದ್ದೀನಿ. ಇವಾಗ ಹಿಂಗೆ ಹೋಗಿ ನಮ್ಮ ಅಮ್ಮಂಗೆ ತೋರಿಸಿದ್ರೆ ನಮ್ಮಮ್ಮ ಗಾಬರಿ ಆಗೋಯ್ತಾರೆ ಗೈಸ್. ನಾನು ಬೇರೆ ನಿನ್ನೆ ಮನೆಗೆ ಹೋಗಿಲ್ಲ, ನಿನ್ನೆ ಶ್ರವಣಬ್ರ ಮನೇಲೇ ಇದ್ದೆ. ಇವಾಗ ಹೋದ್ರೆ ನಮ್ಮಮ್ಮ ಫುಲ್ಲು ಗಾಬರಿ ಆಗೋಯ್ತಾರೆ. ನೋಡೋಣ ಇವ್ರಿಗೆ ಏನಾಗುತ್ತೆ. ಹೋಗಿ ನಮ್ಮ ಅಮ್ಮಂಗೆ prank ಮಾಡೋಣ ಬನ್ನಿ. ಸೊ ಸುಮಾರು ಜನ ಕೇಳ್ತಿದ್ದೀರಿ ನನಗೆ, ಬ್ರೋ prank ಮಾಡಿ prank ಮಾಡಿ ಅಂತ. ಸೊ ನಾನು ಈ ಥರ prank ಮಾಡಿದ್ರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಈ ಥರ prank ಮಾಡ್ತಾ ಇದ್ದೀನಿ, ಆಕ್ಸಿಡೆಂಟ್ ಆಗಿದೆ ಅಂತ. ಬನ್ನಿ ಹೋಗೋಣ. ಹಿಂಗೆ ಮಾಡ್ಕೊಂಡು ಪಬ್ಲಿಕ್ ಹೋದ್ರೆ ಹೆಂಗಿರುತ್ತೆ? ಸೈಕ್ ಆಗ್ಬಿಡೋದು ಜನಗಳು ಎಲ್ಲ. ಇವರೇ ಮಾಡಿದ್ ಗೈಸ್, ಈ ಆಂಟಿ ಆ ಆಂಟಿನೇ ಮಾಡಿದ್ದೆಲ್ಲ. ಏನೇ ನಮ್ಮ ಭಯ ಬಿದ್ದರೆ ಇವ್ರು ಇವರಿಬ್ಬರಿಗೆ ಹೇಳೋಕೆ ಫಸ್ಟು. ಬನ್ನಿ
ಅಪ್ಪ, ನನಗೂ ಇದಕ್ಕೂ ಏನು ಸಂಬಂಧ ಇಲ್ಲ. ಹಾ ಆಂಟಿ, ನೀವು ಮತ್ತೆ ನನ್ನಿಂದ ಭಯಪಟ್ಕೊಂಡಿಲ್ಲ, ನಾನು ರೀಸನ್ ಅಲ್ಲ.
ಇವಾಗ ಹೊರಟಿದ್ದೀವಿ ಗೈಸ್. ನನಗೆ ನನಗೆ ಭಯ ಆಗ್ತಿತ್ತು ಗೈಸ್ ಫಸ್ಟ್ ಆಫ್ ಆಲ್ ಮನೆಗೆ ಹೋಗೋದಕ್ಕೆ. ಯಾವತ್ತೂ ಹಿಂಗೆ ಹೋಗಿಲ್ಲ ಮನೆಗೆ.
ನನಗೆ ನನಗೆ ಎದೆ ಪಕ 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 ಅಂತ ಇದೆ.
ಅಮ್ಮ ಎಲ್ಲಿ ಬೈತಾರೋ, ಯಾರೋ ಹೊಡಿತಾರೋ, ಏನು ಮಾಡ್ತಾರೋ ಗೊತ್ತಿಲ್ಲ. ಫಸ್ಟ್ ಟೈಮ್ ನನ್ನ ಲೈಫಲ್ಲಿ prank ಮಾಡ್ತಿರೋದು. ಯಾರು ಇದು ನಾನು ಇದುವರೆಗೂ ನನ್ನ ಲೈಫ್ ಯಾರಿಗೂ ಪ್ರ್ಯಾಂಕೇ ಮಾಡಿಲ್ಲ, ಇದು ಫಸ್ಟ್ ಟೈಮ್ ಮಾಡ್ತಿರೋದು. ಬನ್ನಿ ನೋಡೋಣ. ನೋಡಿ ಅಲ್ಲೇ ಬಿಚ್ಚಿ ಬೀಳ್ತಾರೆ ಮಕ್ಕಳೆಲ್ಲ ಅಲ್ಲಿ. ಗೈಸ್ ಬ್ಯಾಂಡೇಜ್ ಹಾಕೊಂಡು ಕಾರ್ ಓಡ್ಸೋಕ್ಕಾಗಲ್ಲ ಗೈಸ್. ನೋಡಿ ಹಿಂಗೆಲ್ಲ ಹಾಕೊಂಡು ಓಡ್ಸೋದಕ್ಕೆ ಆಗಲ್ಲ. ನಾನು ಬಿಚ್ಚಬೇಕಾಗಿತ್ತು, ಹಂಗೆ ಜೋಶಲ್ಲಿ ಹಂಗೆ ಹೋಗ್ಬಿಡಿದ್ದೀನಿ, ಹಂಗೆ ತಿರ್ಸ್ತಾ ಇದ್ದೀನಿ ಹಿಂಗೆ ಕೈ ಚಿಕ್ಕ ಚಿಕ್ಕ ಮಾಡ್ಕೊಂಡು. ಗೈಸ್ ನಾಟಕ ಮಾಡೋದಕ್ಕೆ ರೆಡಿ ಆಗಿದ್ದೀನಿ, ಸಿಕ್ಕಾಪಟ್ಟೆ ನೋಯ್ತಿದೆ. ಖುಷ ಒಂದು ಕೆಲಸ ಮಾಡು, ನೀನು ಫೋನ್ನ ಇಟ್ಕೋ ಹಿಂಗೆ, ಮತ್ತೆ ಗೊತ್ತಾಗ್ಬಾರ್ದು ನಮ್ಮ ಸುಮ್ಮನೆ ಹಿಂಗೆ ಇಟ್ಕೊಂಡು ಹಿಂಗೆ ಲಾಗ್ ಮಾಡೋಕೆನಾ? ಹಾಂ ಆ ಥರ ಏನೋ ಮಾಡೋ ಮಾಡು, ಗೊತ್ತಾಗ್ಬಿಡ್ತು ಕ್ಯಾಮ್ರಾ ಇದೆ ಅಂತ. ಗೊತ್ತಾಗ್ಬಿಟ್ರೆ ಇದಾಗ್ಬಿಡುತ್ತೆ, ಡೌ ಡೌ ಅಂತ ಗೊತ್ತಾಗ್ಬಿಡುತ್ತೆ. ನಾವು ಬನ್ನಿ
ಆಗುತ್ತಲ್ಲ.
ಕಾಣಿಸ್ಬೇಕು ನಾನು. ಹ್ಞೂ ಕಾಣಿಸ್ತೀನಿ. ಗೈಸ್ ಗೈಸ್ ಹೋಗ್ತಾ ಇದ್ದೀನಿ, ಗೊತ್ತಾಗಲ್ಲ ಕ್ಯಾಮ್ರಾಗೆ, ನಮ್ಮ ಅಮ್ಮ ಕ್ಯಾಮ್ರಾ ಗೊತ್ತಿಲ್ಲ, ಸುಮ್ಮನೆ ಹೋಗ್ತಾ ಇದ್ದೀನಿ. ಕರೆಂಟ್ ಇಲ್ವಾ?
ಎಲ್ಲಿ?
ಅಲ್ಲೇ ನಿನ್ನೆ
ಹಾ, ಎಲ್ಲಿ?
ಅಲ್ಲೇ ಬಂಡಾಯ್ತು. ಇಷ್ಟು ಇನ್ನೊಂಚೂರು ಆಗಿದೆ.
ಆಚೆಗೆ ಹೋದ್ರೆ ಮನೆಗೆ ಫೋನ್ ಮಾಡಬೇಕು, ಏನು ಹೇಳ್ಬೇಕು ಕೇಳಬೇಕು ಅನ್ನೋದು ಏನಿಲ್ವಾ?
ಫೋನ್ ಮಾಡ್ದೆ ನಿಂಗೆ ಬೆಳಿಗ್ಗೆ ಬೆಳಿಗ್ಗೆ ನಿನ್ನೆ ಹೋಗಿದ್ದು.
ಯಾವಾಗ ನೀನು ಹೋಗಿ ಎಷ್ಟು ದಿವಸ ಆಯಿತು? ನಿನ್ನೆ ಹೋಗಿದ್ದ ನೀನು?
ಚೂರು ಇದಾಗಿದೆ, ಫ್ರ್ಯಾಕ್ಚರ್ ಆಗಿದೆ ಅಷ್ಟೇ, ಇನ್ನೊಂಚೂರು ಒಂಚೂರು
ನಿನ್ನ ಪ್ರಕಾರ ಏನು ಮುರಿದೋಗ್ಬೇಕಾಯ್ತಾ?
ಮುರಿದೋಗಿಲ್ಲ, ಒಂಚೂರು ಫ್ರ್ಯಾಕ್ಚರ್ ಆಗಿದೆ ಅಷ್ಟೇ, ಇಲ್ಲೊಂಚೂರು ಇಲ್ಲೊಂಚೂರು.
ಅದೇ ಚೂರು ಮುರಿದೋಗ್ಬೇಕಾಯ್ತಾ ಅಂದೆ.
ಹೋಗಿ ಕುಶಾನಿ
ನೀನು ಹೋಗಿದ್ದೇನೋ?
ನಾನೇನು ನನ್ನ ಮನೇಲಿದ್ದೆ, ಕೆಲಸ ಇತ್ತು. ಹ್ಞೂ,
ಎಲ್ಲಿ ಬಿದ್ದು ಏನಾಯ್ತು?
ಏನು ಒಂಚೂರು ಫ್ರ್ಯಾಕ್ಚರ್ ಆಗಿಲ್ಲ ಅಷ್ಟೇ. ನೀವು ಕೊಡಿ ನೀರು, ಚೂರು ಕೊಡಿ.
ಇದು ಅದೆಲ್ಲಿ ತೊಗೊಂಡೆ ಕೈಗೆ ಹಾಕೊಳ್ಳೋದು? ಹಾಸ್ಪಿಟ್ಲಲ್ಲೇ ತೊಗೊಂಡು.
ಇಲ್ಲ ಹುಷಾರಲ್ಲಿ ಏನಾಗಿದೆ ಮೇಡಮ್, ಚೂರು ಅಷ್ಟೇ ಫ್ರ್ಯಾಕ್ಚರ್ ಆಗಿದೆ. ಏನು ಸ್ಟಿಚ್ ಏನು ಹಾಕಿಲ್ಲ, ಇನ್ನೊಂದು ಚೂರು ಅಷ್ಟೇ ಗಾಯ.
ಹೆಂಗ್ ಬಿದ್ದೆ, ಎಲ್ಲಿ ಬಿದ್ದೆ?
ಬೈಕಲ್ಲಿ ಹೋಗಿದ್ದು. ನನ್ನ ಬೈಕು ನನ್ನ ಬೈಕಲ್ಲಿ ಕೆಳಗಡೆ ಬೈಕ್ ರಿಪೇರಿ ಕೊಟ್ಟಿದ್ದೀನಿ ಅಲ್ಲಿ ಫುಲ್ ಮುಂದೆಲ್ಲ ಹೊಡೆದೋಗ್ಬಿಡೆ ಬೈಕು.
ನೀನು ಹೋಗಿದ್ ಕಾರಲ್ಲಿ ಬೈಕ್ ಎಲ್ಲ ಇದು
ಕಾರ್ ಬಿಟ್ಬಿಟ್ಟು ಬೈ ಬೈಕ್ ತೊಗೊಂಡೋಗಿ.
ಮೂಳೆಗೇನು ಏಟಾಗೈತೇನೋ?
ಇಲ್ಲೊಂಚೂರು ಫ್ರ್ಯಾಕ್ಚರ್ ಆಗೈತೆ, ಮುಟ್ಬೇಡ ನೋಡ್ತಿದ್ದೆ, ಒಂಚೂರು ಫ್ರ್ಯಾಕ್ಚರ್ ಆಯ್ತು ಅಷ್ಟೇ.
ಹೇಳಿದ್ರೆ ಕೇಳಲ್ಲ, ನಿಧಾನಕ್ಕೆ ಹೋಗೋರು ನಿಧಾನಕ್ಕೆ ಹೋಗಕ್ಕೆ ಆಗೋದಿಲ್ಲ ಅಲ್ಲ.
ನಾನು ನಿಧಾನಕ್ಕೆ ಹೋಗ್ತಿದ್ದೆ, ಆಪೋಸಿಟ್ ಬಂದ್ಬಿಟ್ಟು.
ರೋಡಲ್ಲಿ ಹೋಗ್ಬೇಕಾದ್ರೆ ಗಮನ ಎಲ್ಲ ರೋಡ್ ಮೇಲೆ ಇರಬೇಕು.
ಹ್ಞೂ, ಊಟ ಮಾಡ್ದಾ?
ಆಳವಾಗಿ ಬಿದ್ದಿದ್ರೆ ಏಟ್ ಏನಾದ್ರು ಜೋರಾಗಿ. ಈ ತಮಾಷೆನ ರೋಡ್ ಓಡಾಡೋದು ಅಂದ್ರೆ
ಏನಿಲ್ಲ, ಇಷ್ಟೇ ಬಿಡಮ್ಮ, ಆಗಿರೋ ಬೇರೆ ಏನಾಗಿಲ್ಲ.
ಏನು ಅಷ್ಟೇ ಬಿಡು, ನಿನಗೆ ಇಷ್ಟೇ ಇಷ್ಟೇ ಕಾಣಿಸ್ತದಲ್ವಾ? ಮನೇಲಿ ಒಬ್ರು ಇರ್ತಾರೆ ಅನ್ನೋದು ಪ್ರಜ್ಞೆ ಇರೋದಿಲ್ಲಲ್ಲ,
ಕೂತ್ಕೊಳ್ಳೋ.
ಇಲ್ವಾ?
ಬರೀ ಕೈ ಮಾತ್ರ ಕೊಟ್ಟಿದ್ದು ಬಿದ್ದಿದೆ ಅಷ್ಟೇ.
ಹುಷಾರು, ನನ್ನ ಟೈಮ್ ಸರಿ ಇಲ್ಲ, ಬೇಡಪ್ಪ ನಿಧಾನಕ್ಕೆ ಹೋಗು ನಿಧಾನಕ್ಕೆ ಹೋಗು, ನನ್ನ ಮಾತೇ ಕೇಳಲ್ಲ ಅಲ್ಲ.
ಸ್ಲೋ ಆಗಿ ಹೋಗ್ತಿದ್ದಮ್ಮ, ಆಪೋಸಿಟಲ್ಲಿ ಬಂದು ಗುದ್ಬಿಟ್ಟಿತ್ತು.
ಏನು ಆಪೋಸಿಟ್ ಅನ್ನೋದು ಎಷ್ಟು ಹುಷಾರಾಗಿ ಮೈಯೆಲ್ಲ ಕಣ್ಣಾಗಿರ್ಬೇಕು ರೋಡಲ್ಲಿ ಹೋದ್ರು. ಟೈಮು ಗಳಿಗೆ ಇಲ್ಲದೆ ಓಡಾಡುತ್ತೆ ಆಚೆ ಕಡೆ, ಹೇಳಿದ ಮಾತು ಕೇಳಲ್ಲ, ಹಿಂಗ್ ಮಾಡ್ಕೊಂಬಂದು ಕೂತಿದೀಯ ನೋಡು ಕೈ ಕಾಲು.
ಏನು?
ನಮ್ಗೆ ಯಾರ್ಯಾರು ಹೇಳಿ, ಇನ್ನೊಬ್ರು ಮತ್ತೊಬ್ರು ಯಾರ್ಯಾರು ಹೇಳಲ್ಲ ನೋಡ್ಕೊಳ್ಳೋದಕ್ಕೆ. ಏನಾರು ಹೆಚ್ಚು ಕಮ್ಮಿ ಏನ್ ಮಾಡ್ಬೇಕು ಹೇಳಿ ನಾನು? ಮೂಳೆಗೆ ಏಟ್ ಬಿದ್ದದ ಜಾಸ್ತಿ.
ಹ್ಞೂ, ಇದು ಈ ಕಡೆ ಇಷ್ಟು ಇದಾಗ್ಬಿಟ್ಟಿದೆ, ಜಾಯಿಂಟ್ ಆ ಕಡೆ ಹೋಗಿದೆ. ಅದಕ್ಕೆ ನಾನು ಬಂದಿಲ್ಲ ಮನೆಗೆ.
ಹೇಳ್ಬೇಕು ನಾನು ಹಿಂಗಾಗೈತೆ ಅಂತ, ಏನು ಹೇಳೋದಿಲ್ಲ. ಹೋಗಿ ಕೂತ್ಕೊಂಡ್ಬಿಡ್ತೀಯ, ಬರೋದಿಲ್ಲ, ಏನು ಹಿಂಗಾಯ್ತು ಅಂತ ಏನು ಹೇಳೋದಿಲ್ಲ. ಒಬ್ಳೇ ಇರ್ತೀನಿ ಮನೇಲಿ, ಅಷ್ಟು ಗೊತ್ತಾಗೋದು ಬೇಡವ ನಿನಗೆ?
ಬಿಡು, ಆಯ್ತು, ಏನಾಗಿಲ್ಲ. ಒಂದು ಐದು ಒಂದು ಫೈವ್ ಡೇಸ್ ಸರಿ ಹೋಗುತ್ತಲ್ಲ.
ಫೈವ್ ಡೇಸು ಏನನ್ನ ಜೀವಕ್ಕೆ ಹೆಚ್ಚು ಕಮ್ಮಿ ಆಗಿದ್ರೆ ಆಳುವಾಗ ಅಪಾಯವಾಗಿ ಜಾಗಕ್ಕೆ ಏಟ್ ಬಿದ್ದಿದ್ರೆ ಏನು ಮಾಡಬೇಕಿತ್ತು? ತಲೆಯಲ್ಲಿ ಇರ್ಲಿ ಪುಟ್ಟ, ಇನ್ನೂ ಜೀವನ ಇದೆ ಮುಂದೆ, ನಾವು ಇದ್ದೀವಿ ಮನೇಲಿ, ಅನ್ನೋದು ಇರ್ಲಿ.
ಏನು ನೋವಾಗ್ತದೆ ಬಿಡಮ್ಮ ನನಗೆ, ಆರಾಮಾಗಿದ್ದೀನಿ.
ಇನ್ನು ನೋವು ಆಗ್ತಿಲ್ಲ, ನೋವಾಗ್ತಿರೋದು ನನಗೆ. ಸುಮ್ಮನೆ ನಗ್ಬೇಡ ನೀನ್, ತಮಾಷೆ ಅಂತ ಹೇಳಿಲ್ಲ ನಾನು.
ಏನಾಗಿದೆ ಬಿಡಮ್ಮ, ಇಷ್ಟೇ ಚೂರು ಗಾಯ ಆಗಿದೆ ಅಷ್ಟೇ ನನಗೆ. ಚಿಕ್ಕ ಗಾಯ ಅಷ್ಟೇ ಆಗಿರೋದು. ಇಲ್ಲಿ ಇಲ್ಲೊಂದು ಚೂರು ಗಾಯ, ಇದೊಂದು ಚೂರು ಆ ಕಡೆ ಮೂಳೆ ಜರುಗಿದೆ ಅಷ್ಟೇ, ಸರಿ ಹೋಗುತ್ತಂತೆ ಅಲ್ಲಿ ಡಾಕ್ಟ್ರ್ ಹೇಳಿದ್ದಾರೆ. ಬಿಡು, ಏನಾಗಲ್ಲ, ಟೈಮ್ ಏನೂ ಮಾಡೋಕ್ಕಾಗಲ್ಲ, ಒಂದ್ಸಲಿ ಆಗುತ್ತೆ. ನಾವು ಕರೆಕ್ಟಾಗಿ ಹೋದ್ರೆ ಬರೋ ಕರೆಕ್ಟಾಗಿ ಬರೋಲ್ಲ. ಕುಶಾನಿ ಕುಶಾನಿ ಬಾ, ಅವಮ್ಮ ಅಲ್ತೈತೆ ನೋಡಿ, ಬಾ ಇಲ್ಲಿ, ಬಾ ಇಲ್ಲಿ, ಬಾ ಮಗ್ನೆ, ಬಾ ಬಾ ಕುಶಾನಿ, ಬಾ ಇಲ್ಲಿ, ಬಾ ಇಲ್ಲಿ.
ಬಿದ್ದು ಏಟ್ ಮಾಡ್ಕೊ ಬಂದಿರೋದು ನೋಡಿ, ಕೈ ಕಾಲೆಲ್ಲ ನೋನು, ತಲೆ ಕೈ ಕಾಲೆಲ್ಲ ಏಟ್ ಮಾಡ್ಕೊ ಬಂದಿದ್ದಾನೆ ಬಿದ್ದು.
ಹೆಂಗೆ ಎಲ್ಲಿ ಬಿದ್ರಿ? ಎಲ್ಲಿ ಬಿದ್ದೆ?
ಅಲ್ಲಿ ಬರ್ಬೇಕಾದ್ರೆ ಅಂತ ಒಂದು ಹ್ಞೂ
ಗಾಡಿಲಾ?
ಹೇಳಿಲ್ಲ ಹಿಂಗಾಗೈತೆ ಅಂತ ಏನು ಹೇಳಿಲ್ಲ, ಹಿಂಗಾಗಿ ಮಾಡ್ಕೊ ಬಂದೆ ಅಲ್ಲೆಲ್ಲ.
ಅಳ್ಬೇಡಿ ಸುಮ್ಮನೆ, ಏನು ಆಗಿಲ್ಲ, ಸುಮ್ಮನೆ ಅಳಬೇಡಿ. ತಲೆಗೆ ತಲೆಗೆ ಮಾತ್ರನಾ?
ಹ್ಞೂ ಇಲ್ಲಿ ಕೈ ಒಂಚೂರು ಆಯ್ತು,
ಕೈಗಾಗಿದ್ಯಾ? ಅಲ್ಲೇ ಜಾಸ್ತಿ ಆಗಿದೆಯಾ?
ಇಲ್ಲ ಒಂಚೂರು ಅಷ್ಟೇ, ಇಲ್ಲ ಒಂಚೂರು ತಚ್ಕೊಂಡು
ಸುಮ್ಮನೆ ಅಳಬೇಡಿ, ಸುಮ್ಮನೆ ಏನಾಗಿಲ್ಲ, ಸುಮ್ಮನೆ.
ತಿನ್ನು
ಎಲ್ಲಿ ಬಿದ್ದಿದ್ದು?
ನಿನ್ನೆ ಹೇಳು.
ಅಳ್ಳಬೇಡಿ ಸುಮ್ಮನೆ ಇರ್ರಿ, ಏನು ಆಗಿಲ್ಲ, ಸುಮ್ಮನೆ ಇರ್ರಿ, ಸುಮ್ಮನೆ ಇರ್ರಿ, ಅಳಬೇಡಿ, ಸುಮ್ಮನೆ ಇರ್ರಿ, ಏನಾಗಲ್ಲ, ಸುಮ್ಮನೆ ಇರ್ರಿ. ಏನು ಸ್ಕೂಟರ್ ಓಡಿಸ್ತಾ ಬಿದ್ದಿದ್ದಪ್ಪ?
ಗೊತ್ತಿಲ್ಲ ಆಂಟಿ, ನಾನು ಇರಲಿಲ್ಲ.
ನೀವಿರ್ಲಿಲ್ಲ ಜೊತೆಲಿ?
ಫೋನ್ ಮಾಡ್ದಾಗ್ಲೂ ಹೇಳಿಲ್ಲ ಹಿಂಗಾಗಿದೆ ಹಿಂಗಾಗಿದೆ ಅಂತ. ಈಗ ಸಡನ್ ಆಗಿ ಹಿಂಗ್ ಬಂದಾಗ ಹೆಂಗ್ ಅನ್ಸುತ್ತೆ ಹೇಳಿ, ನಾತ್ಲಿಂದ ಬಂದಂಗೆ ನೋಡೋದಕ್ಕೆ.
ಭಯ ಬೇಜಾರಾಗುತ್ತೆ, ಸುಮ್ಮನೆ ಇರ್ರಿ.
ತಿನ್ನು. ಬಾ ಇಲ್ಲಿ, ಯಾಕೆ
ಆ ಏಟಾಗಿರೋದು ಭಯನೇ ಬೀಳ್ತಾಳವಳು. ಮಾಮ ಹೋಗು ಹೋಗ್ತೀವಿ
ಕುಶಾನಿ ಬಾ ಇಲ್ಲಿ, ಕುಶಾನಿ ಏಕೆ
ನಡಿ, ಹೋಗೋಣ, ನಡಿ, ತಾತ ಹೋಗೋಣ ನಡಿ. ಹ್ಞೂ ಬಾ. ಹ್ಞೂ.
ಬಿಡಮ್ಮ, ಏನಾಗಿಲ್ಲ, ಬಾಮ್ಮ ಇಲ್ಲಿ ಕೂತ್ಕೊಮ್ಮ, ಏನಾಗಿಲ್ಲ, ಏನಾಗಿಲ್ಲ, ಕೂತ್ಕೊ
ಅಲ್ಲ ಪುಟ್ಟ, ಎಷ್ಟು ಸತಿ ಹೇಳ್ತೀನಿ ನನ್ನ ಜೊತೆಲಿ ಬರ್ಬೇಕಾದ್ರೆ ಹೇಳ್ತೀನಿ, ಹುಷಾರು ಹುಷಾರು ಹುಷಾರು, ಹಚ್ಕೋಬೇಕಾದ್ರೆ ಹುಷಾರು ಹುಷಾರು ಅಂತ. ನೀ ಎಲ್ಲೂ ಹೋಗ್ಬೇಡ, ಮನೇಲೆ ಬಿದ್ದಿರತ್ತೆ, ಯಾವುದು ಬೇಡ ಏನು ಬೇಡ. ನನಗೆ ಹಿಂಗೆಲ್ಲ ನೋಡಕ್ ಕಷ್ಟ ಆಯ್ತೈತ್ ಕಣೋ.
ನನಗೆ ಏನಾಗಿಲ್ಲ, prank ಮಾಡಿದ್ದು, ಪ್ರ್ಯಾಂಕು ನೋಡಿ, ಕ್ಯಾಮ್ರಾ ಇತ್ತು, ಪ್ರ್ಯಾಂಕು prank ಕಣಮ್ಮ, ಏನಿಲ್ಲ ನೋಡೋದು, ಏನಿಲ್ಲ, ಪ್ರ್ಯಾಂಕು, ಸುಮ್ಮನೆ prank ಮಾಡಿದ್ದು.
ಬೋ prank ನೋಡಿಲ್ಲಿ, ಎಂಥದ್ದು ಇಲ್ಲ, ಮಣ್ಣು ಇಲ್ಲ, ಏನಾಗಿದೆ ನನಗೆ ಪ್ರ್ಯಾಂಕು. ಜನಗಳ ನನಗೆ prank ಮಾಡು prank ಮಾಡು ಅಂತ ಅದಕ್ಕೆ prank ಮಾಡಿದ್ದು. ಬ್ಯಾಂಡೇಜ್ ಸುಮ್ ಸುಮ್ಮನೆ ಹಾಕೊಂಡ್ಬಿಟ್ಟಿದ್ದು bandage. It's just a prank, ಆರಾಮಾಗಿರು. Prank ಕಣಮ್ಮ, ಏನಾಗಿದೆ ನೋಡಮ್ಮ, ಏನಾಗಿಲ್ಲ ಏನಾಗಿಲ್ಲ, ಸುಮ್ಮನೆ prank ಮಾಡಿದ್ದು ನಿನಗೆ. ನೋಡು prank, bandage ಸುಮ್ಮನೆ ಬ್ಯಾಂಡೇಜ್ ಇವೆಲ್ಲ ಸುಮ್ಮನೆ ಬ್ಯಾಂಡೇಜ್. ಗೈಸ್ ನಮ್ಮ prank ಮಾಡ್ಬಿಟ್ಟೆ ನಮ್ಮ ಅಮ್ಮಂಗೆ. ಗೈಸ್ ನಮ್ಮ ಅಮ್ಮಂಗೆ prank ಮಾಡಿಬಿಟ್ಟೆ. ಮಾ ಮೌ prank ಕಣಮ್ಮ, prank. Guys ನಮ್ಮ ಫುಲ್ ಎಮೋಷನ್ ಆಗ್ಬಿಟ್ರು ಗೈಸ್. ನೀವು ಸಿಗ್ತೀನಿ ನಿಮ್ಗೆ ಅಂಶ ಮಾ ನೋಡಿ, ಎಲ್ಲ prank ಏನಿಲ್ಲ ಇದರಲ್ಲಿ. ನೋಡು ಬೂಮ್ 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 ಕುನ್ಫೋ ಗಿಂಫೋ ಆಡ್ತೀನಿ ನಾನು ಇವಾಗ. ಏನಾಗಿಲ್ಲ prank. ನೋಡಿ ವಿಡಿಯೋ ಐತೆ, ವಿಡಿಯೋ ಮಾಡ್ತೇವೆ ನಾನು ಅಲ್ಲಿ ನೋಡಿ, ವಿಡಿಯೋ ಮಾಡ್ತೇವೆ ನೋಡಿ. ಅವನೇ ಐಡಿಯಾ ಕೊಟ್ಟಿದ್ದು ಮಾಡೋದಕ್ಕೆ ಕಾರ್ತಿಕ್, ಅವನಿಗೆ ಬಡ್ಡಿ
ನಾನು ಹೊಡಿತೀನಿ, ನಾನೇನು
ನಿನಗೆ ಗೊತ್ತಿದ್ದು ನೀನು ಹೇಳ್ಬೇಕು ತಾನೇ, ನೀನು ಯಾಕೆ ಹೇಳಿಲ್ಲ
ಎಲ್ಲ ಆಂಟಿ, ನಾನೇನು ನಾನೇನು ಮಾಡೇ ಇಲ್ಲ.
ಅವನೇ ಅವನೇ ಐಡಿಯಾ ಕೊಟ್ಟಿದ್ದು ಮಾಡೋದಂತ.
ಸುಳ್ಳು ಹೇಳ್ಬೇಡ. ಅಯ್ಯೋ
It's just a prank. ಹೆಂಗಿತ್ತು prank? ಚೆನ್ನಾಗಿತ್ತಾ? ಹಾಂ prank ಚೆನ್ನಾಗಿತ್ತಾ? ಗೈಸ್ ನಮ್ಮ ಫುಲ್ ಅಳ್ತವ್ರೆ ಗೈಸ್. ಆಯ್ತು prank prank ಅಷ್ಟೇ, ಇದು prank ಅಷ್ಟೇ ಗೈಸ್. ಆಯ್ತು ಬಿಡಮ್ಮ, prank ಅಷ್ಟೇ ಕಣಮ್ಮ ಇದು. ಮಮ್ಮಿ ಆಯ್ತು, sorry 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 ಆಯ್ತು, sorry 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 ಆಯ್ತು, ಸಾರಿ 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 ಸಾರಿ
ತಮಾಷೆ ಕೂಡ ಹಿಂಗೆ ಮಾಡಬೇಡ ಪುಟ್ಟ ನೀನು. ತಮಾಷೆಗೂ ಇನ್ನೊಂದ್ಸತಿ ಹಿಂಗೆ ಮಾಡಬೇಡ.
ಆಯ್ತು, ಸಾರಿ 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 ಆಯ್ತು ಆಯ್ತು ಸಾರಿ ಆಯ್ತು ಆಯ್ತು ಸಾರಿ ಸಾರಿ ಸಾರಿ.
ನಂಗೆ ಕಲ್ಪನೆ ಕೂಡ ಮಾಡ್ಕೊಳ, ಕನಸಲ್ಲೂ ನನಗೆ ನನ್ಕೊಳ್ಳಲ್ಲ.
ಪಕ್ಕದ ಮನೆ ಆಂಟಿ ಎಲ್ಲ ಹೇಳ್ಬಿಟ್ರು, ನಾವು ಪಕ್ಕದ ಮನೆ ಆಂಟಿ ಎಲ್ಲ ಬಂದು ನೋಡ್ಬಿಟ್ರು. ಬರೀ ನಾವು ಅಮ್ಮ ಮಾತ್ರ ಗೊತ್ತಾಗಲಿಲ್ಲ ಕೂಡ, ಪಕ್ಕದ ಮನೆ ಆಂಟಿಗಳು ಹೇಳ್ಬಿಟ್ಟವ್ರು ಗೈಸ್ ನಾವು ಅಮ್ಮ. ಆಯ್ತು ಬಿಡು, ಆಯ್ತು, ಸಾರಿ ಸಾರಿ ಸಾರಿ. ನಮ್ಮ ಬೈತಾರೆ ಅನ್ಕೊಂಡ್ರೆ ನಾವು ಅಮ್ಮ ಅಳ್ತವ್ರೆ ಗೈಸ್ ಇನ್ನು. ಅಯ್ಯಯ್ಯೋ ಭಯ ಆಗ್ತೈತೆ ನನಗೆ. ಇನ್ನು ನಮ್ಮ ಅಕ್ಕ ನಮ್ಮ ಅಕ್ಕ ನಮ್ಮ ಅಕ್ಕ prank ಮಾಡ್ತೀನಿ, ನಮ್ಮ ಅಕ್ಕ prank ಮಾಡ್ಬಿಡ್ತೀನಿ. ಇಟ್ಕೊಟ್ಕೊ ಇಟ್ಕೊ, ಇರ್ಲಿ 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 ಇರ್ಲಿ.
ಏಯ್ ಬೇಡ
ಗೈಸ್ ಗೈಸ್ ನಮ್ಮ ಅಕ್ಕ ವಿಡಿಯೋ ಕಾಲ್ ಮಾಡ್ತಾಳೆ.
ಏಯ್ ನಾನು ಅದಕ್ಕಿಲ್ಲ, ನೀನು ಹಿಡ್ಕೊ.
ಇರು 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 ಹಂಗೆ ಹಂಗೆ ಇರ್ಲಿ ಇರು.
ಅವಳು ಬೇಡ.
ಅವಳು prank ಮಾಡ್ತೀವಿ, ಇರು ಇರು.
ಏ ಬೇಡ, ಬಡ್ಲಿನ ಬೇಡ ಹೋಗು.
ಅವಳಿಗೂ prank ಮಾಡ್ಕೊಂಡ್ಬಿಡ್ತೀರಿ ಇರು. ಬಿದೋಗ್ಬಿಟ್ಟೆ ಕಣೆ. ಹಾಂ
ಎಲ್ಲಿ?
ಬರ್ಬೇಕಾದ್ರೆ ಬಸ್ ಸ್ಟ್ಯಾಂಡ್ ಹತ್ರ ಬಿದೋಗ್ಬಿಟ್ಟೆ.
ಹಂಗೆ ಆಗ್ಬೇಕು ನಿಂಗೆ.
ಹಾಂ
ಹಂಗೆ ಆಗ್ಬೇಕು.
ಎಲ್ಲ ನಿಂಗೇನು ಇದಿಲ್ಲ ನೋಡು, ಅಮ್ಮ ಅಳ್ತೈತೆ ನೋಡಿ ಇಲ್ಲಿ.
ಕಾಮಿಡಿ ಮಾಡ್ತಿದ್ಯಾ ನಂಗೆ ಗೊತ್ತು ಹೇಳಿ.
ಕಾಮಿಡಿ ಯಾಕೆ ಮಾಡಿ ನಿಜವಾಗ್ಲೂ ಹೇಳ್ತಾರೆ, ಬಿದೋಗ್ಬಿಟ್ಟೆ ಕಣೆ.
ಕಾರಲ್ಲಿ ಯಾಕ್ ಬೀಳ್- ಕಾರಲ್ಲಿ ಹೆಂಗ್ ಬಿದ್ದೋಗ್ತೀಯಾ?
ಕಾರಲ್ಲಿ ಹೋಗಿಲ್ಲ ನನ್ನ ಬೈಕು, ನನ್ನ ಟೂ ವೀಲರ್ ಇಲ್ಲ ಇಲ್ಲಿ. ರಿಪೇರಿ ಕೊಟ್ಟಿದ್ದೀನಿ, ರಿಪೇರಿ ಕೊಟ್ಟಿದ್ದೀನಿ ಟೂ ವೀಲರ್ನ,
ಹಾ,
ಬಿದೋಗ್ಬಿಟ್ಟೆ.
ಎಲ್ಲಿ ರಕ್ತ ಬರ್ತಿರೋ ತೋರ್ಸು.
ರಕ್ತ ಬರ್ತಿದ್ ನೋಡಿ, ಗೊತ್ತಾಗ್ತಿದೆ ರಕ್ತ ಬರ್ತಿರೋದಿಲ್ಲ ನಿಂಗೆ.
Thanks ನನ್ ಮಗ್ನೆ, ನಡಿ.
ಹಾ ಗೈಸ್, ಇವಳು ಗೊತ್ತಾಗ್ಬಿಡ್ತು ಗೈಸ್ prank ಅಂತ. ನೀವು ಅಮ್ಮ ನೋಡು ಅಳ್ತೈತೆ. ಚೈತ್ರ ಯಾವ ಥರ prank ಮಾಡಿದೆ ಗೊತ್ತಾ ಹೊಡಿಲಿ? ಈ ಬಟ್ಟೆ ಗಿಟ್ಟೆಲ್ಲ ಐತಲ್ಲ, ಈ ಬಟ್ಟೆ ತೊಗೊಂಡ್ಬಿಟ್ಟಿದೆ, ಈ ಬಟ್ಟೆ ತೊಗೊಂಬಂದು ಕೈಗೆಲ್ಲ ಹಾಕೊಂಡ್ಬಿಟ್ಟಿದೆ. ಫುಲ್ಲು prank. ಅಮ್ಮ ಪಕ್ಕದ ಮನೆಯಾಗಲೇ ಹೇಳ್ಬಿಡ್ತು. ಮಾ ತಗೋ ನಿನ್ನ ಮಗಳು ಮಾತಾಡು.
ನನ್ ಮಗ್ಳಲ್ಲಿ
ನಿನ್ನ ಮಗಳು ನಿನ್ನ ಮಗಳು ನನ್ನ ಬಾಯ ಬಿದ್ದು ಓಡೋಗ್ಬಿಟ್ಲು ಕಣೆ.
ಎಲ್ಲಿ ಹೋದ್ಲು?
ಆ ಕಡೆ ಮನೆ ಹೊರಟೋದ್ಲು ಬಾಯ ಬಿದ್ಬಿಟ್ಟು. ಅಮ್ಮ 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 ಅಂತ ಓಡೋಗ್ಬಿಟ್ಲು ಬಾಯ ಬಿದ್ದು.
ಓ.
ಥು, ಬಾಕಿನೂ ಇದನ್ನ ಹಾಕೊಂಡಿದ್ದೀನಿ. ಒಳ್ಳೆ prank ಮಾಡಿದೆ ಕಣೆ ಅಮ್ಮಂಗೆ, ನೋಡಿ ವಿಡಿಯೋ ಬರುತ್ತೆ. ಇನ್ನೂ ಅಳ್ತಾನೆ ಇದೆ ಅಮ್ಮ, ಸಮಾಧಾನ ಮಾಡ್ಕೋ. ಸಮ ಇನ್ನೂ ಸಮಾಧಾನ ಆಗಿಲ್ಲ ಅಮ್ಮ, ಅಳ್ತಾನೆ ಐತೆ. ಸಮಾಧಾನ ಮಾಡ, ಅಮ್ಮ ಸಿಗ್ತೀನಿ ನಿಂಗೆ. ಮದರ್ ಇಂಡಿಯಾ, ಮದರ್ ಇಂಡಿಯಾ ಹೆಂಗಿತ್ತು ಮದರ್ ಇಂಡಿಯಾ ಪ್ರ್ಯಾಂಕು? ಹಾಂ, ಬೇಜಾರಾಯ್ತಾ ನಿಂಗೆ? ಬೇಜಾರಾಯ್ತಾ? ಆಯ್ತಾ ಬೇಜಾರು? ಸಾರಿ, ನಿಂಗೆ ಬೇಜಾರಾಗಿದೆ, ಸಾರಿ, ಓಕೆನಾ? ಹ್ಞೂ, ಬೇಜಾರಾಗಿದೆ, ಸಾರಿ ಸಾರಿ. ಈ ಸಮಾಧಾನ ಮಾಡಿ ಸಿಗ್ತೀನಿ ನಿಮ್ಗೆ, ಆಯಿತು. ಸೊ ಗೈಸ್, ಈ ವಿಡಿಯೋ ಮಾಡಿ ತಮಾಷೆ ಆಗಿ ನಮ್ಮ ಅಮ್ಮ ಸೀರಿಯಸ್ ತೊಗೊಂಡು ಇನ್ನೂ ಅಳ್ತಾನೆ ಅವರೇ, ಅವ್ರ ಸಮಾಧಾನ ಮಾಡ್ತೀನಿ ಇವಾಗ. ಸೊ ಇಷ್ಟೇ ಈ ವಿಡಿಯೋ ಮುಖಾಂತರ ನೀವು ಒಂದು ಹೇಳ್ಬೇಕಾಗಿತ್ತು. ಸೊ ದಯವಿಟ್ಟು ಯಾರೋ ಮಕ್ಕಳುಗಳು ಮನೆಯಿಂದ ಆಚೆ ಹೋದ್ರು ದಯವಿಟ್ಟು ಹೆಲ್ಮೆಟ್ ಹಾಕೊಂಡು ಗಾಡಿ ಓಡಿಸಿ, ಸ್ಲೋ ಗಾಡಿ ಓಡಿಸಿ. ನಾವು ಎಷ್ಟೇ ಸ್ಪೀಡಾಗಿ ಹೋದ್ರು, ನಾವು ಎಷ್ಟೇ ಸ್ಲೋ ಹೋದ್ರು ನಾವು ಆಪೋಸಿಟ್ ಹೆಂಗೆ ಗಾಡಿಗಳು ಹೆಂಗೆ ಬರೋದು ದೇವಣ್ಣ ಗೊತ್ತಿಲ್ಲ, ಅದು ಬಂದು ಗುದ್ದಿ ಏನು ಹೆಚ್ಚು ಕಮ್ಮಿ ಆಗೋಗ್ಬಿಡುತ್ತೆ. ಸೊ ದಯವಿಟ್ಟು ಗಾಡಿಗಳನ್ನ ಸ್ಲೋ ಆಗಿ ಓಡಿಸಿ, ಸೇಫಾಗಿರಿ. ಮನೆಯಲ್ಲಿ ಅಮ್ಮಂದಿರು ಆಗಿರಲಿ, ಅಪ್ಪಂದಿರಾಗಿರಲಿ, ಮತ್ತು ನಿಮ್ಮ ಮಕ್ಕಳು ಆಗಿರಲಿ, ನಿಮ್ಮ ಹೆಂಡತಿ ಆಗಿರಲಿ ಮನೇಲಿ ಕಾಯ್ತಾ ಇರ್ತಾರೆ. ಸೊ ದಯವಿಟ್ಟು ಗಾಡಿನ ಸ್ಲೋ ಆಗಿ ಓಡಿಸಿ. ಅವ್ರು ಇಷ್ಟು ನೋವು ಅನ್ ಅನುಭವಿಸ್ತಾರೆ. ಇದು ಅಮ್ಮಂಗೆ ನಾನು ಸುಮ್ಮನೆ prank ಮಾಡಿ ನಾವು ಅಮ್ಮಂಗೆ ನೋವು ಕೊಟ್ಬಿಟ್ಟೆ, ನಂಗೆ ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ಸಾರಿ ಅಮ್ಮ, ಜನಗಳಿಗೆ ಒಂದು ಒಳ್ಳೆ ಮೆಸೇಜ್ ಕೊಟ್ಟೆ, ಆಮೇಲೆ ನಿನಗೂ prank ಮಾಡಿದೆ, ನಿನ್ನ ಕಡೆ ನೀರು ಬರ್ಬಿಟ್ಟೆ, ಸಾರಿ, ಓಕೆನಾ? ನಿಂಗೆ ನಿಂಗೆ ಅನಿಸ್ತು? ನಿಂಗೆ prank ಅಂತ ಅನಿಸ್ತು, ನಿಂಗೆ ನಿಜ ಅಂತ ಅನ್ಸ್ಬಿಡ್ದೆ ನಿಂಗೆ? ಹಾಂ,
ನಿಜವಾಗ್ಲೂ ಆಗೈತೆ ಅನ್ಕೊಂಡೆ.
ಸುಮ್ಮನೆ ಪ್ರ್ಯಾಂಕು prank ಮಾಡಿದ್ದೀನಿ, ಓಕೆನಾ? ಹಾಂ, ಓಕೆನಾ? ಎಲ್ರಿಗೂ ಬಾಯ್ ಮಾಡ್ಬಿಡು ಹೋಗ್ಲಿ. ಸಾರಿ, ಕ್ಷಮಿಸ್ದೆ ಅಂತ ಅಂದ್ಬಿಟ್ಟು ನನ್ನ ಹೇಳು. ಹಾಂ,
ನನ್ ಕನ್ಸಡಂಗೆ ಅನ್ಕೊಳ್ಳಲ್ಲ, ಹಿಂಗಾಗೋದು.
ಆಯ್ತು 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 ಆಯ್ತು, ಸಾರಿ, ಓಕೆನಾ ಗೈಸ್? ಓಕೆನಾ? ಸಾರಿ, ನಿಮಗೂ ಸಾರಿ. ಮತ್ತೆ ಕಮೆಂಟಲ್ಲೇ ಗೊತ್ತು ನಂಗೆ ಎಲ್ಲರೂ ಬೈತೀರಾ ಅಂತ, ಪರವಾಗಿಲ್ಲ ಬೈದಿ. ಇದೊಂದು prank ಮಾಡೋಕಂತ ಒಂದು ಒಂದು ಸಲ ಒಂದೇ ಒಂದು prank ಮಾಡಿದಪ್ಪ ಅವ್ರು, ನಮ್ಮ ಅಮ್ಮಂಗೆ ನೋವು ಕೊಟ್ಬಿಟ್ಟೆ. ಸಾರಿ ಅಮ್ಮ, ನಿಮ್ಗೆಲ್ರಿಗೂ ಸಾರಿ, ಕ್ಷಮೆ ಇರಲಿ ಎಲ್ರಿಗೂ. ಒಂದು ಒಳ್ಳೆ ಮೆಸೇಜ್ ಕೊಡ್ಬೇಕಂತ ಮಾಡಿದೆ ಅಷ್ಟೇ ಬ್ಲಾಗ್ನ, ಓಕೆನಾ? ಸಾರಿ. ದಯವಿಟ್ಟು ಎಲ್ಲರೂ ಗಾಡಿನ ಸ್ಲೋ ಓಡಿಸಿ, ಎಲ್ಲ ಸೇಫ್ ಆಗಿರಿ. ಈ ವಿಡಿಯೋ ಇಷ್ಟ ಆಗಿದ್ರೆ, ಸೊ ಇಷ್ಟ ಆಗಿಲ್ಲ ಇಷ್ಟ ಆಗಿಲ್ಲ ಪರವಾಗಿಲ್ಲ, ಡಿಸ್ಲೈಕ್ ಮಾಡ್ಬಿಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ.
ಎಲ್ರಿಗೂ ಹೆಲ್ಪ್ ಆಗಿ ಹೆಲ್ಪ್ ಗೊತ್ತಿಲ್ಲ ಈ ವಿಡಿಯೋ ಹೆಲ್ಪ್ ಆಗುತ್ತೆ ಇಲ್ವೋ ಅಂತ. ಆದರೆ ಆಕ್ಸಿಡೆಂಟ್ ಆಗಷ್ಟು ತಡೀಲಿ, ಸೇಫಾಗಿ ಗಾಡಿ ಓಡಿಸಿ. ಬಾಯ್ ಮಾಡ್ಬಿಡು ಎಲ್ರಿಗೂ, ಬಾಯ್ ಮಾಡ್ಬಿಡು. ಆಯ್ತು, ಅಮ್ಮ ಯಾಕೋ ಮೂಡಲಿಲ್ಲ ಬಾಯ್ ಮಾಡೋದಕ್ಕೆ, ನಾನು ನಾಳೆ ಬಾಯ್ ಮಾಡ್ಬಿಡ್ತೀನಿ. Bye, see you guys. ವ್ಲಾಗ್ನ ಎಂಡ್ ಮಾಡಿದ್ದೆ, ಮತ್ತೆ ಯಾಕೋ ನಂಗೆ ಮನಸ್ಸಿಗೆ ಒಂಥರ ಬೇಜಾರಾಗ್ತಿತ್ತು. ನಮ್ಮ ಅಮ್ಮ ಹತ್ತಿದ್ ನೋಡಿ. ಜಿಮ್ ಮುಗಿಸ್ಕೊಂಡು ಮನೆ ಹೋಗ್ಬೇಕಾದ್ರೆ ನಮ್ಮ ಗೋಬಿ ತೊಗೊಂಡೋಗೋಣ ಅಂತ ಅನ್ಕೊಂಡೆ. ನಮ್ಮ ಅಮ್ಮಂಗೆ ಹೋಗಿ ಸಮಾಧಾನ ಮಾಡೋಣ, ಕೂಸಿ ಹೊಡೆಯೋಣ ಅಂದ್ಬಿಟ್ಟು ಇಲ್ಲಿ ಗೋಬಿ ಹೇಳಿದ್ದೀನಿ. ಗೋಬಿ ತೊಗೊಂಡೋಗಿ ನಾವು ಅಮ್ಮ ಹತ್ರ ಇನ್ನೊಂದ್ಸರಿ ಮಾತಾಡ್ಸ್ಬೇಕಂತ ಅನ್ಸಿದೆ ಗೈಸ್. ಪಾಪ ನಮ್ಮ ಫುಲ್ ಬೇಜಾರಾಗ್ಬಿಟ್ಟಿದೆ, ಅದಕ್ಕೇನೆ ಅದಕ್ಕೇನೆ ಗೋಬಿ ತೊಗೊಂಡು ನಮ್ಮ ಅಮ್ಮಂಗೆ ಕೊಟ್ಟು ಹೋಗ್ಬಿಟ್ಟು ನಮಗೆ ಸಮಾಧಾನ ಮಾಡೋಣ ಬನ್ನಿ. ಮದರ್ ಇಂಡಿಯಾ, ನೀನು ಗೋಬಿ ತಗೋ ತಗೋ ಗೋಬಿ. ಅಮ್ಮ ಏನು ಅನಿಸ್ತು ನಿಂಗೆ? ನಮ್ಮ ಇನ್ನೂ ಅದೇ ಶಾಕ್ ಅದವ್ರೆ ಗಾಯ್ಸ್. ಗೋಬಿ ತಿನ್ನು, ಓಕೆನಾ? ಅರ ಓಕೆ ತಾನೆ ಇವಾಗ? ಆರಾಮ ಆರಾಮಾಗಿ ಐತಾನೆ ಇವಾಗ? ಹಾಂ ಹೇಳು.
ಅದೇ ಇನ್ನೊಂದ್ಸಲ ತಮಾಷೆಗೆ ಹಂಗೆ ಮಾಡಬೇಡ ಅಷ್ಟೇ.
ಆಯಿತು ಆಯಿತು, ಓಕೆ ಅಂತ ಬಿಡು. ಇಲ್ಲ ಬೇಜಾರಾಗಿಲ್ಲ ಅಂತ ಅಂದ್ಬಿಡು ಜನಗಳಿಗೆ ಎಲ್ರಿಗೂ.
ಬೇಜಾರಾಗಿದೆ.
ಆಯಿತು, ಸುಮ್ಮನೆ ವೀಡಿಯೋಗೋಸ್ಕರ ಹೇಳ್ಬಿಡು.
ಹ್ಞೂ, ಸುಳ್ಳು ಹೇಳಲ್ಲ.
ನೋಡಿ ಇವಳು ಕಿಲಾಡಿ, ನಾನು ನೋಡಿ ಓಡೋಗ್ಬಿಟ್ಲಿ ಇವಳು. ಹಾಂ, ನಾನು ನೋಡ್ಬಿಟ್ಟು ಗಾಯ ಆಗಿದ್ದು ನೋಡ್ಬಿಟ್ಟು ಓಡೋಗ್ಬಿಟ್ಲು ಕಣಮ್ಮ ಇವಳು. ಒಂದು ನಿಮಿಷ ಇದ್ದಿಲ್ಲ ನನ್ನ ಪಕ್ಕ ಇವಳು. ಏ ಕುಶಾನಿ, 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 ಹಾಯ್ ಮಾಡು, ಹಾಯ್ ಮಾಡು ಎಲ್ರಿಗೂ.
ಹ್ಞೂ
ಏನು ನಿನ್ ಕೂದ್ಲು ನೋಡಪ್ಪ ಇವಳು, ಹೇರ್ ಸ್ಟೈಲ್ ನೋಡಿ ಗೈಸ್, ಹೇರ್ ಸ್ಟೈಲ್ ಹೆಂಗಿದೆ ಅವಳದು, ಕ್ರೇಜಿ ಹೇರ್ ಸ್ಟೈಲ್ ಇವಳದು. ಐ ಕುಳ್ಳಿ ಕುಶಾನಿ, ಓನಮ್ಮ ಚಡ್ಡಿನಾ? ಏನು ಎಲ್ಲಿ ಮಾಡಿದೆ ಹುಚ್ಚೇನಾ? ಬಾರೋ ತೋರ್ಸು.
ಹ್ಞೂ ತೋರ್ಸು.
ಹಾ ಯಾರು ಅಬ್ಬು ಆಗಿತ್ತ ನನಗೆ?
ನಿಂಗೆ ಒಬ್ಬು ಆಗಿತ್ತಲ್ಲ ಅವಾಗಲೇ ಅದು.
ಅದು ಸುಮ್ಮನೆ ನಾಟಕ, ಕಾಮಿಡಿ ಕಾಮಿಡಿ, ತಮಾಷೆ ತಮಾಷೆ. ಏನು ಹೇಳು? ತಮಾಷೆ. ಹ್ಞೂ ತಮಾಷೆ. ಬಾಯ್ ಅಮ್ಮ, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಹಾಂ ಬಾಯ್ ಮಾಡ್ಬಿಡು, ಬಾಯ್. ಖುಷಿ ಬಾಯ್ ಮಾಡು, bye guys, bye, see you next video. Until then be watching, bye.